100. ಇದ್ರ ಬೆಲೆ ಎಷ್ಟು? 400. ಇದು ಎಷ್ಟು? 3. ಇದ್ರ ಬೆಲೆ ಎಷ್ಟು?
300.
400ರಲ್ಲಿ 300 ಕೂಡಿಸಿದ್ರೆ ಎಷ್ಟು?
700.
700. 400ರಲ್ಲಿ 300 ಕೂಡಿಸಿದ್ರೆ ಎಷ್ಟು?
700.
ಈಗ ನಿಮ್ಮ ಹತ್ರ ನೋಟ್ಗಳನ್ನು ಕೊಡ್ತೀನಿ. ಏನು, 498ರದ್ದು ನೋಟ್ ಇರ್ತಾವ. ಅದ್ರೊಳಗೆ 400, ಆನಂತರ 9 ಹತ್ತುಗಳು, ಆನಂತರ 8 ರೂಪಾಯಿ. ಇಲ್ಲಿ 300 ನೋಟ್ಗಳಿರ್ತಾವ, ಅಂದ್ರೆ 300 ನೋಟ್ಗಳಿರ್ತಾವ. 6 ಹತ್ತರದ್ದು ಇರ್ತದ, ಆನಂತರ ಇಲ್ಲಿ 7 ರೂಪಾಯಿಗಳು. ಅರ್ಥ ಆಯ್ತಲ್ಲ? ಈಗ ನಾವು ಯಾರಿಗಾದ್ರೂ ಒಬ್ರಿಗೆ ಕೊಡ್ಬೇಕಂದ್ರೆ ಮತ್ತೆ ಫಸ್ಟ್ ಏನ್ ಕೊಡ್ತೀವಿ? 100 ನೋಟ್ ಕೊಡ್ತೀವಲ್ಲ. ಸೊ 100 ಅಂದ್ರೆ ಈಗ ಒಂದ್ ಸ್ಥಾನಕ್ಕೆ ಹೆಚ್ಚಿಗೆ ಹೋಗ್ಬೇಕಲ್ಲ ಈಗ. ಸೊ 100 ಐತಿ, ಒಂದ್ 100ನ್ನ ಬರ್ಕೊಳ್ಳೋಣ. 50ಕ್ಕೆ 50 ಅಂದ್ರೆ ಏನು? 90 ಮತ್ತು 60 ಎರಡನ್ನ ಕೂಡ್ಸಾಗ ಎಷ್ಟಾಯ್ತು? ಒಂದು 100 ಗುಂಪಾಯ್ತು. ಆನಂತರ 5 10 ನೋಟ್ಗಳು 50. ಸೊ 100ನ್ನ 100 ಸ್ಥಾನಕ್ಕೆ ಬರ್ತಿದೀವಿ, 50ನ್ನ 10 ಸ್ಥಾನಕ್ಕೆ ಬರೋಣ. 5 ಮತ್ತೆ ಬಿಡಿಯಲ್ಲಿ ಬರೆಯೋಣ. ನೋಡ್ರಿ, ಈಗ ಬಲಗಡೆಯಿಂದ ಕೂಡಿಸಿದ್ರೆ ಬರ್ತಾ ಇದೆಯಲ್ಲ? ಬರ್ತಾ ಇದೆ. 5 ಕೂಡ್ಸೋಣ. 5 1 6, 7 1 8. ಸೊ ಇದನ್ನ ನೀವು ಎಡಗಡೆಯಿಂದ ಕೂಡಿಸ್ರಿ, 865 ಆಗುತ್ತೆ. ಬಲಗಡೆಯಿಂದ ಕೂಡಿಸ್ರಿ, 865. ಒಂದೇ ಕಡೆಯಿಂದ ಕೂಡಿಸ್ಬೇಕಂತೇನಿಲ್ಲ, ನೀವು ಈ ಕಡೆಯಿಂದನೂ ಕೂಡಿಸ್ಬೋದು. ಆದ್ರೆ ಪ್ರತಿನಿತ್ಯ ನಾವೇನು ಕೂಡಿಸ್ತೀವಲ್ಲ, ಅದು ಸುಲಭವಾಗಿರುವಂತ ವಿಧಾನ. ಅದೇನದು? ಸುಲಭವಾಗಿರುವಂತ ವಿಧಾನ. ಈ ವಿಧಾನದಲ್ಲಿ ಈ